ಅದು ನಾಲ್ಕನೇ ಶತಮಾನ. ಭಾರತವನ್ನ ನಂದರಸರು ಆಳ್ತಾ ಇದ್ದಂತಹ ಕಾಲ. ವಿಜಯದ ಅಹಂಕಾರದಲ್ಲಿ ಮೆರಿತಾ ಇದ್ದಂತಹ ನಂದರಸರು ಒಬ್ಬ ಬಡ ಬ್ರಾಹ್ಮಣನನ್ನ ನಿಕೃಷ್ಟವಾಗಿ ಕಾಣ್ತಾರೆ. ಇದರಿಂದ ಬಹುವಾಗಿ ನೊಂದ ಆ ಬಡಕಲು ದೇಹದ ಸಂತ ನಂದರಸರ ಸಾಮ್ರಾಜ್ಯವನ್ನೇ ಸರ್ವನಾಶ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಾರೆ. ಹಾಗೆ ಮಾಡಿ ಹೊಸ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪಿಸ್ತಾರೆ. ಇದು ಆಚಾರ್ಯ ಚಾಣಕ್ಯರ ಕಥೆ. ಒಂದು ಬಾಣನು ಹೂಡದೆ, ಒಂದು ಖಡ್ಗವನ್ನು ಕೂಡ ಝಳಪಿಸದೆ ಒಂದು ಮಹಾ ಸಾಮ್ರಾಜ್ಯ ಪತನವಾಯಿತು ಅಂತಂದ್ರೆ ಆಚಾರ್ಯ ಚಾಣಕ್ಯರ ಅಂತಃಶಕ್ತಿಯ ತಾಕತ್ತು ಎಂಥದ್ದು ಅಂತ ಈ ಕಥೆ ನಿಮಗೆ ನಿರೂಪಿಸುತ್ತೆ. ಒಳಗಿನ ಶಕ್ತಿಗೆ ನಾವು ಮಹತ್ವ ಕೊಟ್ರೆ ಹೊರಗೆ ನಮಗೆ ಸದೃಢತೆ ತಾನಾಗಿ ತಾನೇ ಬರುತ್ತೆ. ಒಳಗಿನ ಶಕ್ತಿ ಪ್ರಬಲವಾಗಿದ್ರೆ ಹೊರಗಿನ ಗೆಲುವು ನೆಮ್ಮದಿ ನಮ್ಮದಾಗತ್ತೆ.
Indus five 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 D T M T. Pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.